ಒಂದು ಸರಳ ಹೊಲಿಗೆ ಹಿಂದೆ ಎಂಥ ಜೀನಿಯಸ್ ಅಡಗಿದೆ ಅಂತ ಗೊತ್ತಾ? ಇವತ್ತು ಅದ್ರ ಬಗ್ಗೆನೇ ಮಾತಾಡೋಣ. ಬನ್ನಿ, ಶುರು ಮಾಡೋಣ. ಇಲ್ಲಿ ನೋಡಿ, ಒಂದು ಕಡೆ ಪೂರ್ತಿಯಾಗಿ ಫ್ಲಾಟ್ ಆಗಿರೋ, ಅಂದ್ರೆ ಎರಡು ಆಯಾಮದ ಬಟ್ಟೆ, ಇನ್ನೊಂದ್ ಕಡೆ ಸಾಕಷ್ಟು ತಿರುವುಗಳಿರೋ ನಮ್ಮ ಮೂರು ಆಯಾಮದ ದೇಹ. ಇವೆರಡರ ನಡುವಿನ ಈ ವ್ಯತ್ಯಾಸ ಇದೆಯಲ್ಲ, ನಮ್ಮ ಇವತ್ತಿನ ಇಡೀ ಚರ್ಚೆಯ ಕೇಂದ್ರ ಬಿಂದುವೇ ಇದು. ಹಾಗಾದ್ರೆ ಈ ಚಪ್ಪಟೆಯಾದ ಬಟ್ಟೆ ಈ ರೀತಿ ಕರ್ವ್ಸ್ ಇರೋ ದೇಹಕ್ಕೆ ಹೊಂದಿಕೊಳ್ಳೋದು ಹೇಗೆ? ಇದೊಂದು ದೊಡ್ಡ ಪ್ರಶ್ನೆ ಅಲ್ವಾ? ಒಂದು ಫ್ಲಾಟ್ ಪೇಪರ್ ತರ ಇರೋ ಬಟ್ಟೆ ಪರ್ಫೆಕ್ಟ್ ಆಗಿ ಫಿಟ್ ಆಗೋ ಡ್ರೆಸ್ ಆಗಿ ಬದಲಾಗೋದು ಹೇಗೆ? ಸರಿ, ನಮ್ಮ ಮೊದಲನೇ ಭಾಗಕ್ಕೆ ಬರೋಣ. ಅದೇ ಫ್ಲಾಟ್ ಫ್ಯಾಬ್ರಿಕ್ ಪ್ರಾಬ್ಲಮ್, ಅಂದ್ರೆ ಚಪ್ಪಟೆ ಬಟ್ಟೆಯ ಸಮಸ್ಯೆ. ಇದು ಕೇವಲ ಟೈಲರಿಂಗ್ ವಿಷಯ ಅಷ್ಟೇ ಅಲ್ಲ, ಇದು ಜಿಯಾಮೆಟ್ರಿ ಮತ್ತು ಡಿಸೈನ್ನಲ್ಲಿರೋ ಒಂದು ದೊಡ್ಡ ಚಾಲೆಂಜ್. ಯೋಚನೆ ಮಾಡಿ, ಯಾವುದೇ ಡ್ರೆಸ್ ಆಗ್ಲಿ, ಅದು ಶುರುವಾಗೋದು ಒಂದು ಚಪ್ಪಟೆಯಾದ ಬಟ್ಟೆಯ ತುಂಡಿನಿಂದಾನೇ. ಆದ್ರೆ ನಮ್ಮ ದೇಹ, ಅದು ತಿರುವುಗಳ ಒಂದು ಸುಂದರ ಭೂಪಟ ಇದ್ದಾಗೆ. ಈ ಎರಡನ್ನು, ಅಂದ್ರೆ ಚಪ್ಪಟೆ ಬಟ್ಟೆ ಮತ್ತು ವಕ್ರವಾದ ದೇಹವನ್ನ ಒಟ್ಟಿಗೆ ಸೇರ್ಸೋದ್ರಲ್ಲೇ ಡಿಸೈನರ್ನ ನಿಜವಾದ ಕರಾಮತ್ತಿರೋದು. ಹಾಗಾದ್ರೆ ಮುಂದಿನ ಭಾಗಕ್ಕೆ ಹೋಗೋಣ. ದೇಹದ ಬ್ಲೂ ಪ್ರಿಂಟ್, ಅಂದ್ರೆ 3D ಶೇಪ್ಗೆ ಒಂದು 2D map ready ಮಾಡೋದು ಹೇಗೆ ಅಂತ ನೋಡೋಣ. ಈಗ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ, ಇದನ್ನೇ ಸ್ಲೋಪರ್ ಅಥವಾ ಬೇಸಿಕ್ ಪ್ಯಾಟರ್ನ್ ಅಂತ ಕರೆಯೋದು. ಇದು ತುಂಬಾನೇ ಮುಖ್ಯ, ಯಾಕಂದ್ರೆ ನಮ್ಮ ದೇಹದ 3D ಆಕಾರಗಳನ್ನ ಒಂದು 2D paper ಮೇಲೆ ತರೋಕೆ ಇದು ಮೊದಲನೇ ಮತ್ತು ಅತ್ಯಂತ ಪ್ರಮುಖವಾದ ಹೆಜ್ಜೆ. ಸರಳವಾಗಿ ಹೇಳೋದಾದ್ರೆ ಇದು ನಮ್ಮ ದೇಹದ ಒಂದು ಬ್ಲೂಪ್ರಿಂಟ್ ಇದ್ದಾಗೆ. ಹಾಗಾದ್ರೆ ಈ ಸ್ಲೋಪರ್ ಅಂದ್ರೆ ನಿಖರವಾಗಿ ಏನು? ಇದು ನಮ್ಮ ದೇಹದ ಮುಂಡಭಾಗದ, ಅಂದ್ರೆ ಟೋರ್ಸೋದ ಒಂದು 2D template. ಇದು ಒಂದ್ ರೀತಿ ಫೌಂಡೇಶನ್ ಇದ್ದ ಹಾಗೆ. ಬೇರೆ ಯಾವುದೇ ಡಿಸೈನ್ ಮಾಡ್ಬೇಕಾದ್ರೂ ಶುರು ಮಾಡೋದು ಇಲ್ಲಿಂದಾನೆ. ಸರಿ, ಈಗ ಮೂರನೇ ಭಾಗಕ್ಕೆ ಬರೋಣ. ಡಾರ್ಟ್ನ ಸೀಕ್ರೆಟ್. ಆ ಚಪ್ಪಟೆ ಬಟ್ಟೆಯ ಸಮಸ್ಯೆಗೆ ಸಿಕ್ಕಿದ ಒಂದು ಸಿಂಪಲ್ ಆದರೆ ತುಂಬಾನೇ ಬ್ರಿಲಿಯಂಟ್ ಸೊಲ್ಯೂಷನ್, ಅದೇ ಈ ಡಾರ್ಟ್. ಇಲ್ಲಿರೋ ಚಿತ್ರ ನೋಡಿದ್ರೆ ಒಂಥರ ಯುರೇಕಾ ಮೂಮೆಂಟ್ ಅನ್ಸುತ್ತೆ ಅಲ್ವಾ? ಒಂದು ಕ್ಷಣ ಯೋಚಿಸ್ ನೋಡಿ. ಒಂದು ಚಪ್ಪಟೆಯಾದ ಸರ್ಕಲ್ ಪೇಪರ್ ತಗೊಂಡು ಅದರಿಂದ ಒಂದು ತ್ರಿಕೋಣದ ತುಂಡನ್ನ ಕತ್ತರಿಸ್ ತೆಗೆದು ಆ ಅಂಚುಗಳನ್ನ ಸೇರಿಸಿದ್ರೆ ಏನಾಗತ್ತೆ? ಅದು ಕೋನಾಗಿ ಬದಲಾಗತ್ತೆ. ಅಂದ್ರೆ ಅದಕ್ಕೊಂದು ಮೂರನೇ ಡೈಮೆನ್ಷನ್ ಸಿಕ್ಬಿಡುತ್ತೆ. ಡಾರ್ಟ್ ಮಾಡೋದು ಕೂಡ ಇದೇ ಮ್ಯಾಜಿಕ್ನ. ಚಪ್ಪಟೆ ಬಟ್ಟೆಗೆ ಶೇಪ್ ಕೊಡೋದೇ ಹೀಗೆ. ಹಾಗಾದ್ರೆ ಡಾರ್ಟ್ ಅಂದ್ರೆ ಏನು? ತುಂಬಾನೇ ಸರಳ. ಇದು ಬಟ್ಟೆಲಿ ಹೊಲಿಯೋ ಒಂದು ವಿ ಶೇಪ್ನ ಮಡಿಕೆ. ಇದು ಯಾಕೆ ಬೇಕು ಅಂದ್ರೆ ಬಟ್ಟೆಲಿರೋ ಎಕ್ಸ್ಟ್ರಾ ಫುಲ್ನೆಸ್ ಅನ್ನ ತೆಗೆದು ಹಾಕಿ ಅದನ್ನ ನಮ್ಮ ದೇಹದ ಕರ್ವ್ಸ್ಗೆ ಸರಿಯಾಗಿ ಫಿಟ್ ಆಗೋ ಹಾಗೆ ಮಾಡುತ್ತೆ. ಈ ಸಿಂಪಲ್ ಟೆಕ್ನಿಕ್ ಇದೆಯಲ್ಲ, ಇದನ್ನ ದೇಹದ ಏಪೆಕ್ಸ್ ಪಾಯಿಂಟ್ಸ್, ಅಂದ್ರೆ ಶಿಖರ ಬಿಂದುಗಳಿಗೆ ಅಪ್ಲೈ ಮಾಡ್ತಾರೆ. ಉದಾಹರಣೆಗೆ ಇಲ್ಲಿ ಚಿತ್ರದಲ್ಲಿರೋ ಬಸ್ಟ್ ಪಾಯಿಂಟ್ ಅಥವಾ BP. ಈ ಪಾಯಿಂಟ್ನಿಂದ ಶುರು ಮಾಡಿ ಯಾವುದೇ ಡೈರೆಕ್ಷನಲ್ಲೂ ಡಾರ್ಟ್ ಹೊಲಿಬಹುದು. ಇದರಿಂದ ಬಟ್ಟೆಗೆ ಪರ್ಫೆಕ್ಟ್ ಶೇಪ್ ಕೊಡಕ್ಕೆ ಸಾಧ್ಯವಾಗುತ್ತೆ. ಓಕೆ, ಈಗ ನಮ್ಮ ನಾಲ್ಕನೇ ಭಾಗಕ್ಕೆ ಹೋಗೋಣ. ಶೇಪನ್ನ ಶಿಫ್ಟ್ ಮಾಡೋದು. ಅಂದ್ರೆ ಈ ಡಾರ್ಟ್ ಅನ್ನೋ ಒಂದು ಸಿಂಪಲ್ ಟೂಲ್ನಿಂದ ಅನ್ಲಿಮಿಟೆಡ್ ಡಿಸೈನ್ ಸಾಧ್ಯತೆಗಳನ್ನ ಹೇಗೆ ಕ್ರಿಯೇಟ್ ಮಾಡ್ಬೋದು ಅಂತ ನೋಡೋಣ.
ಇಲ್ಲಿಂದ ವಿಷಯ ಇನ್ನೂ ಇಂಟ್ರೆಸ್ಟಿಂಗ್ ಆಗುತ್ತೆ. ಡಾರ್ಟ್ನ ನಿಜವಾದ ಪವರ್ ಏನು ಅಂತ ಈಗ ಗೊತ್ತಾಗುತ್ತೆ. ನೋಡಿ, ಎಡಗಡೆ ಚಿತ್ರದಲ್ಲಿ ಡಾರ್ಟ್ ಸೊಂಟಲ ಹತ್ರ ಇದೆ. ಆದ್ರೆ ಬಲಗಡೆ ಚಿತ್ರದಲ್ಲಿ ಅದೇ ಡಾರ್ಟ್ ಭುಜಕ್ಕೆ ಶಿಫ್ಟ್ ಆಗಿದೆ. ಇಲ್ಲಿ ಗಮನಿಸಬೇಕಾದ ವಿಷಯ ಏನಂದ್ರೆ, ಶೇಪ್ ಕೊಡೋ ಪ್ರಮಾಣ ಅಷ್ಟೇ ಇದೆ, ಬರೀ ಅದರ ಜಾಗ ಚೇಂಜ್ ಆಗಿದೆ. ಇದನ್ನೇ ಡಾರ್ಟ್ ಮ್ಯಾನಿಪ್ಯುಲೇಷನ್ ಅಂತ ಕರೆಯೋದು. ಈ ಟೆಕ್ನಿಕ್ನ ಪವರ್ ಎಷ್ಟಿದೆ ನೋಡಿ. ಅದೇ ಡಾರ್ಟನ್ನ ಕುತ್ತಿಗೆ ಹತ್ತಿರ, ಅಂದ್ರೆ ನೆಕ್ಲೈನ್ಗೆ ತರ್ಬೋದು ಅಥವಾ ಸೈಡ್ ಸೀಮ್ಗೂ ಮೂವ್ ಮಾಡ್ಬೋದು. ಅಂದ್ರೆ ಒಂದೇ ಒಂದು ಬೇಸಿಕ್ ಪ್ಯಾಟರ್ನ್ ಇಟ್ಕೊಂಡು ಅದೆಷ್ಟು ಬೇರೆ ಬೇರೆ ಡಿಸೈನ್ಗಳನ್ನ ಮಾಡ್ಬೋದು ಅನ್ನೋದು ಇದ್ರಿಂದ ಗೊತ್ತಾಗತ್ತೆ. ಹಾಗಾದ್ರೆ ಒಂದು ಡಾರ್ಟ್ನ ಪೊಟೆನ್ಷಿಯಲ್ ಏನು? ನೋಡಿ, ಅದನ್ನ ಬೇರೆ ಬೇರೆ ಸೀಮ್ಸ್ಗೆ ಮೂವ್ ಮಾಡಬಹುದು. ಒಂದು ದೊಡ್ಡ ಡಾಟ್ ಬದಲಿಗೆ ಎರಡು ಮೂರು ಚಿಕ್ಕ ಚಿಕ್ಕ ಡಾಟ್ಸ್ ಆಗಿ ಸ್ಪ್ಲಿಟ್ ಮಾಡಬಹುದು. ಅಷ್ಟೇ ಅಲ್ಲ, ಅದನ್ನ ಗ್ಯಾದರ್ಸ್ ಅಥವಾ ಪ್ಲೀಟ್ಸ್ ಆಗಿ ಕನ್ವರ್ಟ್ ಮಾಡಬಹುದು. ಅಥವಾ ಒಂದು ಸ್ಟೈಲ್ ಲೈನ್ ಒಳಗೆ ಜಾಳ್ಮೆಯಿಂದ ಬಚ್ಚಿಡಬಹುದು. ಸರಿ, ಈಗ ನಾವು ಕೊನೆಯ ಭಾಗಕ್ಕೆ ಬಂದಿದ್ದೀವಿ, ಪ್ಯಾಟರ್ನ್ನಿಂದ ಸ್ಟೈಲ್ವರೆಗೂ. ಇಲ್ಲಿವರೆಗೂ ಕಲ್ತಿದ್ದನ್ನ ಇಟ್ಕೊಂಡು ಬಟ್ಟೆಗಳ ಹಿಂದಿರೋ ಭಾಷೆಯನ್ನ ಹೇಗೋದೋದು ಅಂತ ನೋಡೋಣ. ಇಷ್ಟೊತ್ತು ನಾವು ನೋಡಿದ್ದು ಥಿಯರಿ. ಈಗ ರಿಸಲ್ಟ್ಸ್ ನೋಡೋ ಸಮಯ. ಎಡಗಡೆ ಇರೋ ಪ್ಯಾಟರ್ನ್ ನೋಡೋಕೆ ಸ್ವಲ್ಪ ಕಾಂಪ್ಲೆಕ್ಸ್ ಆಗಿ ಕಾಣಬಹುದು. ಆದ್ರೆ ಅದರಲ್ಲಿರೋ ಪ್ರತಿಯೊಂದು ಲೈನ್, ಪ್ರತಿಯೊಂದು ಡಾಟ್ ಸೇರಿ ಬಲಗಡೆ ಇರೋ ಈ ಎಲಿಗೆಂಟ್ ಡ್ರೆಸ್ ಅನ್ನ ಸೃಷ್ಟಿ ಮಾಡಿದೆ. ಅಂದ್ರೆ ಪ್ಯಾಟರ್ನ್ ಅನ್ನೋದು ಡಿಸೈನ್ನ ಭಾಷೆ ಮತ್ತು ಈಗ ನಮ್ಗೆ ಆ ಭಾಷೆ ಓದೋಕೆ ಬರ್ತಾ ಇದೆ. ಇನ್ನೊಂದು ಉದಾಹರಣೆ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಡಾಟ್ಗಳನ್ನ ಮುಚ್ಚಿಟ್ಟಿಲ್ಲ. ಬದಲಿಗೆ ಅದನ್ನ ಭುಜದ ಹತ್ರ ಇರೋ ಸುಂದರ ಗ್ಯಾದರ್ಸ್ ಆಗಿ ಬದಲಾಯಿಸಲಾಗಿದೆ. ಅಂದ್ರೆ ಎಕ್ಸ್ಟ್ರಾ ಬಟ್ಟೆಯನ್ನ ತೆಗೆದು ಹಾಕೋ ಬದಲು ಅದನ್ನೇ ಒಂದು ಡಿಸೈನ್ ಎಲಿಮೆಂಟ್ ಆಗಿ ಬಳಸ್ಕೊಂಡಿದ್ದಾರೆ. ಡಾಟ್ ಎಷ್ಟು ವರ್ಸಟೈಲ್ ಅನ್ನೋಕೆ ಇದೊಂದು ಅದ್ಭುತ ಉದಾಹರಣೆ. ಕೊನೆಯದಾಗಿ ಈ ಉದಾಹರಣೆಯನ್ನೊಮ್ಮೆ ನೋಡಿ. ಈ ಸ್ಟ್ರಾಪ್ಲೆಸ್ ಟಾಪ್ಗೆ ಪರ್ಫೆಕ್ಟ್ ಶೇಪ್ ಮತ್ತು ಫಿಟ್ಟಿಂಗ್ ಕೊಟ್ಟಿರೋದೇ ಅದರ ಪ್ಯಾಟರ್ನ್ ಒಳಗೆ ಅಡಗಿರೋ ಡಾಟ್ಸ್. ಒಂದ್ ವೇಳೆ ಆ ಡಾಟ್ಸ್ ಇರ್ಲಿಲ್ಲ ಅಂದಿದ್ರೆ ಆ ಡ್ರೆಸ್ ಆ ಜಾಗದಲ್ಲಿ ನಿಲ್ಲೋದೇ ಕಷ್ಟ ಆಗ್ತಿತ್ತು. ಈಗ ನೋಡಿ, ಒಂದು ಪ್ಯಾಟರ್ನ್ ನೋಡಿದಾಗ ಬರೀ ಗೆರೆಗಳು ಕಾಣ್ಸಲ್ಲ, ಅದರ ಹಿಂದಿರೋ ಇಡೀ ಡಿಸೈನ್ ಲಾಜಿಕ್ ಅರ್ಥವಾಗುತ್ತೆ. ಹಾಗಾದ್ರೆ ಡಾಟ್ನ ಸೀಕ್ರೆಟ್ ಈಗ ನಿಮಗ್ ಗೊತ್ತಾಗಿದೆ. ಇನ್ಮುಂದೆ ಒಂದು ಬಟ್ಟೆ ಮೇಲಿರೋ ಸರಳ ಹೊಲಿಗೆಯನ್ನ ನೋಡ್ದಾಗ ಅದನ್ನ ಮೊದ್ಲಿನ ಥರಾನೇ ನೋಡಕ್ ಸಾಧ್ಯನಾ?